ಕೇಳಿಲ್ಲ ಇಂಥ ಕಡೆನೇ ಕೊಡಿ ಇಂಥ ಮಾಡಿ ಅಂತ ಹೇಳಿಲ್ಲ ಮೂಡಾರ್ ಅವರು ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ ವಾಟ್ ಇಲ್ಲಿಗಲ್ ಶೇರ್ ಇವೇನು ಚೀಫ್ ಮಿನಿಸ್ಟರ್ ಏನು ಚೀಫ್ ಮಿನಿಸ್ಟರ್ ಸೈನ್ ಹಾಕಿದ್ರ ಇಲ್ಲ ಇನ್ಫ್ಲುಯೆನ್ಸ್ ಇದೆ ಈ ಶಿ ನಾಟ್ ಎನ್ ಇಂಡಿವಿಜುವಲ್ ಲೇಡಿ ಆ ಶಿ ಡಜೆಂಟ್ ರೈಟ್ ಏನ್ ಒಬ್ಬ ಹಣ್ಣ ಕೊಟ್ಟಂತ ಜಮೀನ್ ನ ಹಕ್ಕಿಲ್ವಾ ಇಲ್ಲ ಯಾರ್ದಾರು ಜಮೀನ್ ಎನ್ಕ್ರೋಚ್ ಮಾಡ್ಕೊಂಡಿದ್ರ ತಾನು ಕಳ್ಕೊಂಡದ್ನ ನಾನು ಕೇಳ್ಕೊಡೋದು ಬದಲು ತನ್ನ ಮಕ್ಕಳಿಗೋ ತನ್ನ ಫ್ಯಾಮಿಲಿಗೋ ರಕ್ಷಣೆ ಮಾಡೋಕ್ಕೆ ಸರ್ಕಾರಕ್ಕೆ ಮೂಡಾಗೆ ಕೇಳ್ಕೊಂಡಾಗ ಅದು ವಾಲಂಟಿಯರ್ಗೆ ತಿರ್ಗಾ ಬಿಟ್ಕೊಟ್ಬಿಟ್ಟು ತಿರ್ಗಾ ಕಾಂಪೋಸಿಷನ್ ಕೊಡಿ ಅಂತ ಕೇಳೋದು ತಪ್ಪ ಏನೊಂದು ದೊಡ್ಡ ಅಪರಾಧ ಈ ದೇಶದಲ್ಲಿ ಈ ರಾಜ್ಯಲ್ಲಾಗಿದೆ ಏನು ಬಿ ಜೆ ಪಿ ಅವರು ಏನು ಇದಕ್ಕೆ ಲೂಟಿ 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 ನಾಲ್ಕು ಸಾವಿರ ಕೋಟಿ ಅಲ್ಲ ರೀ ಸಾವಿರದ ಒಂಬೈನೂರ ಒಂಬೈನೂರ ಸಾವಿರದ ತೊಂಬತ್ಮೂರು ಸೈಟು ಬಿಜೆಪಿ ಕಾಲದಲ್ಲಿ ಅಲರ್ಟ್ ಆಗಿದೆಯಲ್ಲ ಯಾರು ಮಾಡಿದ್ರು ಯಾಕೆ ಮಾಡಿದ್ರು ಕಾನೂನಿಂದ ಮಾಡಿದ್ರ ನೀವೇನು ಮಾಡ್ತಿದ್ರಿ ಇದು ಮೂರ್ನಾಲ್ಕು ಎರಡು ವರ್ಷದಿಂದ ಬಂದಿತ್ತಲ್ಲ ಪೇಪರಲ್ಲಿ ಇದ್ರ ಎಲ್ಲ ಯಾಕೆ ಮಾತಾಡಲಿಲ್ಲ ನೀವು ಬಿಜೆಪಿಯವರು ಈಗ ಏನಂತದ್ದು ಏನು ಇಲ್ಲಿಗಲ್ ಆಗಿ ಏನಾರು ಮುಖ್ಯಮಂತ್ರಿ ಯಾವ್ದಾದ್ರು ಇನ್ವಾಲ್ವ್ಮೆಂಟ್ ಆಗಿ ಅವ್ರ ಸ್ವಂತಕ್ಕೆ ಏನಾರು ಆಗಿತ್ತು ಅಂತಂದರೆ ಈ ಈ ರಾಜ್ಯದಲ್ಲಿ ಎಷ್ಟು ಇಂಥ ಘಟನೆಗಳು ನಡೆದಿದೆ ಏನಾದ್ರು ಅಕ್ವಿಷನ್ ಮಾಡ್ಕೊಂಡಿದ್ರೆ ಇಫ್ ದಿ ಬಿ ಡಿ ಆಸ್ ಇದು ಮೂಡ್ ಆಸ್ ಅಕ್ವೈರ್ಡ್ ಇಟ್ ಅದು ಬೇರೆ ವಿಚಾರ ಎನ್ಕ್ರೋಚ್ ಮಾಡಿದ್ದಾರೆ ಅವರೇ ಹೋಗಿ ಸೈಟ್ ಫಾರ್ಮೇಶನ್ ಮಾಡಿದ್ದಾರೆ ಆ ಸೈಟ್ ಅನ್ನ ವಾಪಸ್ ಕೊಡಿ ಅಂತ ಕೇಳಿದ್ದಾರೆ ಮೂರು ಎಕರೆ ಚೀಲ ಕೊಟ್ಟು ಅದನ್ನು ಕೊಟ್ಬಿಡ್ಬೋದಾಯ್ತು ಅವರು ಅವ್ರ ಕೈಲಿ ಯಾಕೆ ಕೊಡೋಕಾಗಲಿಲ್ಲ ಅಂದ್ರೆ ಬೈ ದ ಟೈಮ್ ಹ್ಯಾಡ್ ಅಲಾಟೆಡ್ ದ ಸೈಟ್ ಟು ಸಮ್ ಒನ್ ಥರ್ಡ್ ಪಾರ್ಟಿ ರೈಟ್ ಕ್ರಿಯೇಟ್ ಆಗಿತ್ತು ರಿಜಿಸ್ಟ್ರೇಷನ್ ಆಗೋಗಿತ್ತು ಆ ದೃಷ್ಟಿಯಿಂದ ಮಾಡಿತ್ತು ಮಿಕ್ಕಿದ್ದು ಬೇರೆ ಹಿನ್ನೆಲೆ ಎಲ್ಲ ನಾನೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ ದಟ್ ಈಸ್ ಎ ಡಿಫ್ರೆಂಟ್ ಕ್ವಶನ್ ಈಗಾಗಲೇ ಚೀಫ್ ಮಿನಿಸ್ಟರ್ ಅವರು ರಿಪ್ಲೈ ಮಾಡೋ ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ ಅದಕ್ಕೆ ಬೇಕಾದಷ್ಟು ಅವರು ವಿಚಾರವನ್ನು ತಿಳಿಸಿದ್ದಾರೆ ಸೊ ಇಂಥ ಕೇಸ್ಗೆ ರಾಂಗ್ ಕೇಸ್ಗೆ ಮಾಡಿಬಿಟ್ಟು ಅಲ್ಲ ರೀ ಒಂದು ಹೆಣ್ಮಗಳು ಅಣ್ಣ ಕೊಟ್ಟಿದ್ದ ಆಸ್ತಿನ ತಿರ್ಗ ಒಡ್ಕೊಂಡು ಹೋಗ್ಬಿಟ್ರು ಸರ್ಕಾರದವರು ಮೂಡವರು ಅಂತ ಕೇಳಿಕೊಂಡು ಆಲ್ಟ್ರೇಟಿವ್ ಜಾಗ ಮಾಡಿಕೊಂಡ್ರೆ ಪಾಪ ಒಬ್ಬ ರಾಜ್ಯದ ಮುಖ್ಯಮಂತ್ರಿನ ನೀವು ಬದಲಾವಣೆ ಮಾಡಬೇಕು ಸರ್ಕಾರನೇ ತೆಗಿಬೇಕು ಈ ದೇಶದ ನೂರ ಮೂವತ್ತಾರು ಸೀಟ್ ಕೊಟ್ಟಂತ ಜನತೆಗೆ ಕನ್ನಡ ನಾಡಿನ ಜನತೆಗೆ ಆಶೀರ್ವಾದ ಮಾಡಿದಂತ ಈ ಒಂದು ಸರ್ಕಾರನ ತೆಗಿಬೇಕು ಅಂತ ಹೊರಟಿದಿರಲ್ಲ ದಿಸ್ ಇಸ್ ನಾಟ್ ಪಾಸಿಬಲ್ ಇದು ಸಾಧ್ಯ ಇಲ್ಲ ಇದು ನಮ್ಮ ಸರ್ಕಾರ ಜನರ ಆಶೀರ್ವಾದವನ್ನು ಪಡ್ಕೊಂಡಿದೆ ಅದಕ್ಕೆ ಇವತ್ತು ಕೂತ್ಕೊಂಡು ನಾವು ವ್ಯಾಪಕವಾಗಿ ನಾವು ಚರ್ಚೆ ಮಾಡಿದ್ದೇವೆ ಇಲ್ಲಿ ಬೇಕಾದಷ್ಟು ನಿಮಗೆ ಒಂದು ಡಿಟೈಲ್ ಇದನ್ನು ಕೂಡ ನಾವು ತಿಳಿಸ್ತೇವೆ ನಾನೇನು ಅಬ್ರಾಮ್ ಬಗ್ಗೆ ನನ್ನ ಮೇಲೂ ಕೇಸು ಯಡಿಯೂರಪ್ಪನವ್ರ ಮೇಲೆ ಕೇಸು ಬೇರೆ ಬೇರೆ ಪಾರ್ಟಿ ಲೀಡರ್ಸ್ ಮೇಲೆ ಕೇಸು ಎಲ್ಲರ ಮೇಲೂ ಆಗಿದೆ ಎಷ್ಟು ಜಜ್ಮೆಂಟ್ಗಳು ಬಂದಿದೆ ಅವರ ವಿರುದ್ಧವಾಗಿ ಸೊ ಅವ್ರು ಯಾರು ಬೇಕಾದಷ್ಟು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ಏನಾರು ಒಂದು ಸಣ್ಣ ಪೇಪರ್ ಅಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಯಾವ್ದಾದ್ರು ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ ಅಂತ ಏನಾದ್ರು ಇತ್ತು ಅಂತಂದ್ರೆ ಎಸ್ ಯು ಆರ್ ರೈಟ್ ದಿ ಇಸ್ ನಥಿಂಗ್ ಓ ಓಹ್ ಆಯ್ತು ಪಾರ್ವತಿಯವರು ಇಂಥ ಜಾಗದಲ್ಲಿ ಸೈಡ್ ಕೊಡಿದ್ದಾರೆ ವೈ ಮೂರ್ ಬರ್ಕೊಂಡು ಎಮ್ ಒ ಯು ಮಾಡ್ಕೊಂಡಿದ್ದಾರೆ ಅಲಾಟ್ಮೆಂಟ್ ನಿನ್ಗೆ ನೋಡಮ್ಮ ಫಿಫ್ಟಿ ಫಿಫ್ಟಿ ಕೊಡ್ತಾ ಇದ್ದೀನಿ ನಿನಗೆ ಜಾಸ್ತಿ ಕೊಡೋಕ್ಕಾಗಲ್ಲ ಫಿಫ್ಟಿ ಫಿಫ್ಟಿ ಕೊಟ್ಟಿದ ಲೆಟ್ರ್ ಕೊಟ್ಟಿದ್ದಾರೆ ಶಿ ಶಿ ಆರ್ ಆರ್ ಅಗ್ರಿ ಎ ಬಾಂಡ್ ಪೇಪರ್ ಶಿ ಆರ್ ಇನ್ ಫೇವರ್ ಆಫ್ ಮೂಡಾ ವಿತೌಟ್ ಅಕ್ವೇರಿಂಗ್ ಎ ಪ್ರಾಪರ್ಟಿ ಸಿಸ್ ದಿ ಅವ್ ರಿಕ್ವೆಸ್ಟೆಡ್ ಎಲ್ಲರೂ ಕೂಡ ಪಾಪ ತಪ್ಪಾಗೋಯ್ತು ಅಂತ ಎಲ್ಲ ಬಿಜೆಪಿ ಲೀಡರ್ಗಳೇ ಯಾರು ಬಿಜೆಪಿ ಅಧ್ಯಕ್ಷರಿದ್ದಾರೋ ಯಾರು ಬಿಜೆಪಿ ಮಂತ್ರಿ ಇದ್ರು ಇವರೇ ಸೈನ್ಯ ಕೊಟ್ಟು ಮಾಡಿದ್ದಾರೆ ಅಂಥ ಸಂದರ್ಭದಲ್ಲಿ ಇವತ್ತು ಇದನ್ನ ದೊಡ್ಡ ಅಪರಾಧ ಮಾಡಿಬಿಟ್ಟು ಏನೋ ಒಡೆದು ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ದಿಸ್ ಯಾರು ಹೋಗ್ತಾ ಇರ್ತದೆ ಸೊ ಇವತ್ತು ನಾವು ನಮ್ಮ ಗೌರವಾನ್ವಿತ ರಾಜ್ಯಪಾಲರು ಏನು ನಮಗೆ ಒಂದು ಶೋಕಾಸ್ ನೋಟಿಸ್ ಅನ್ನು ಮುಖ್ಯಮಂತ್ರಿ ಕೊಟ್ಟಿದ್ದಾರೆ ಇದರ ಬಗ್ಗೆ ನಾವು ವ್ಯಾಪಕವಾಗಿ ಚರ್ಚೆ ಮಾಡಿದ್ದೇವೆ ಸೊ ಒಂದೇ ಒಂದು ಮತ್ತೆ ಹೇಳ್ತೀನಿ ಇಪ್ಪತ್ತಾರನೇ ತಾರೀಕು ಅಬ್ರಾಮ್ ಲೆಟರ್ ಬರ್ತದೆ ಚೀಫ್ ಸೆಕ್ರೆಟರಿ ಅವರು ಚೀಫ್ ಸೆಕ್ರೆಟರಿ ಅವರು ರಿಪೋರ್ಟ್ ಮಾಡ್ತಾರೆ ತಿರ್ಗಾ ಅದೇ ವಿದಿನ್ ಫ್ಯೂ ಮಿನಿಟ್ಸ್ ಶೋಕಾಸ್ ನೋಟಿಸ್ ಬರ್ತದೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸರಿ ಇಲ್ಲ Só so, de que não...